ಲೀಡರ್ಶಿಪ್ ಸ್ಕಿಲ್ಲಲ್ಲಿ ನಾವು ನಂಬರ್ 1, ರೂರಲ್ ಪಂಚಾಯತ್ ರಾಜ್ ಇದರಲ್ಲಿ ನಾವು ನಂಬರ್ 1, ಪಂಚಾಯತಿಗಳಿಂದ ತೆರಿಗೆ ಸರ್ಕಾರಕ್ಕೆ ಏನು ಕಟ್ತಾರೆ ಅದರಲ್ಲಿ ನಾವು ನಂಬರ್ 1. ಸೊ 13-14 ಪ್ರಿಯಾರಿಟಿಯಲ್ಲಿ ನಾವು ನಂಬರ್ 1. ಇದಕ್ಕೆಲ್ಲ ನನ್ನ ಕಾಂಗ್ರೆಸ್ ಸರ್ಕಾರನೇ ಕಾರಣ ಅನ್ನೋದು ಈ ರಾಜ್ಯೋತ್ಸವದ ವಿಶೇಷ. ನನ್ನ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷ ನಂಬಿದ ನನ್ನ ಕಾರ್ಯಕರ್ತರಿಗೆ, ಕನ್ನಡದ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯ. ರಾಜಕೀಯದಲ್ಲಿ ನಾವು ಆಲ್ವೇಸ್ ನಂಬರ್ 1, ಅದಕ್ಕೆ ನಾವು 135ಕ್ಕೂ ಹೆಚ್ಚು ಸೀಟ್ ಗಳಿಸಿರೋದು. ಸೊ ನಂತರ ಇದು ನಂಬರ್ 1ಗೆ ಇದು ನಮ್ಮ ಸಾಕ್ಷಿ. ಇದು ನಮ್ಮ ಪದ್ಮನಾಭ ನಗರದಲ್ಲಿ ಆರ್ ಅಶೋಕ್ ಅಣ್ಣಗೆ ಗೊತ್ತಿಲ್ಲ, CT Ravi ಅಣ್ಣಗೆ ಗೊತ್ತಿಲ್ಲ, ಯತ್ನಾಳ್ ಸಾಹೇಬ್ರಿಗೂ ಗೊತ್ತಿಲ್ಲ. ನಮ್ಮ ಆರ್ ಅಶೋಕ್ ಅಣ್ಣವ್ರು ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ರಿಪೋರ್ಟ್ ಕಾರ್ಡ್ ಕೇಳಿದ್ರು. ಅಶೋಕಣ್ಣ, ನೀವು ಪದ್ಮನಾಭ ನಗರದ ರಿಪೋರ್ಟ್ ಕಾರ್ಡ್ ಕೊಟ್ಟರೆ ಅದೆಲ್ಲ ನೋಡಿದ ಮೇಲೆ ನನಗೆ ಗೊತ್ತಿರೋ ಪ್ರಕಾರ ಕೊಡೋಕ್ಕೇನು ಇರಲ್ಲ, ಖಾಲಿ ಬುಕ್ ಆದರೂ ಕೊಡಿ ಅಣ್ಣ, ನೀವು ಖಾಲಿ ಬುಕ್ ಕೊಟ್ಟ ಮೇಲೆ ನಮ್ಮ ರಿಪೋರ್ಟ್ ಕಾರ್ಡ್ ನಿಮ್ಗೆ ಕೊಡ್ತೀವಿ ಅಂತ ಸರ್. ಕ್ರಾಂತಿ ಏನಾಗುತ್ತೋ ನನಗೆ ಖಂಡಿತವಾಗೂ ಗೊತ್ತಿಲ್ಲ. ಹೈಕಮಾಂಡು, ನನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ಬಟ್ ನಾನು ಜನತೆಗೆ ಹೇಳ್ತೀನಿ, ಇವತ್ತೊಂದು ವಿಶೇಷವಾದ ದಿನ. ನಾನು ಇವತ್ತೊಂದು ಐತಿಹಾಸಿಕ ತೀರ್ಮಾನ ತಗೊತಾ ಇದ್ದೀನಿ ಶಾಸಕನಾಗಿ. ಮುದ್ದೇನಹಳ್ಳಿಯಲ್ಲಿ 600 ಬೆಡ್ಡೆಡ್ ಹಾಸ್ಪಿಟಲ್ ಬರ್ತಾ ಇದೆ. ಆದರೆ ಅಲ್ಲಿ ನೀರಿನ ಸಮಸ್ಯೆ ಇತ್ತು. ಕಳೆದ 10 ವರ್ಷದಿಂದ ಅಳುಬರು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ನಗರಸಭೆಯವ್ರಿಗೆ ನಾನು ಕನ್ವಿನ್ಸ್ ಮಾಡಿದ್ರೆ ಅವರು ಒಪ್ಪಲಿಲ್ಲ. ನಿನ್ನೆ ನಗರಸಭೆ ಟರ್ಮ್ ಮುಗಿದಿದೆ. ಈಗ ನಾನು ಕಮಿಷನರ್ನ ಮಾತಾಡಿದ್ದೀನಿ ನಿನ್ನೆಯಿಂದ. ಇವತ್ತೊಂದು ಘಟನೋತ್ತರ ಆದೇಶ ಅಂತಿರೋ ಸುಗ್ರೀವಾಜ್ಞೆ ಅಂತಿರೋ ಗೊತ್ತಿಲ್ಲ. ಮುದ್ದೇನಹಳ್ಳಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ನಾನು ಹರಿಸೋ ಅಂತಕ್ಕಂಥ ಆರ್ಡರ್ನ ಇವತ್ತು ಅಥವಾ ನಾಳೆ ಮಾಡ್ತಿದ್ದೀನಿ. ಮುದ್ದೇನಹಳ್ಳಿ ಅನ್ನೋ ಕ್ಷೇತ್ರದ ಪರವಾಗಿ ಪ್ರದೀಪ್ ಈಶ್ವರ್ ಇದ್ದಾರೆ, ಚಿಕ್ಕಬಳ್ಳಾಪುರದವ್ರು ಇದ್ದಾರೆ ಅಂತ ಕಳೆದ 10 ವರ್ಷದಿಂದ ಆಗದೇ ಇರೋ ಕೆಲಸನ ನಾನು ಇವತ್ತು ಆ ಕೆಲಸ ಮಾಡ್ತಾ ಇದ್ದೀನಿ. ಜಕ್ಕಲ್ಮಡುಗುವಿಂದ ಅವ್ರಿಗೆ ಬೇಕಾಗಿರೋಷ್ಟು ನೀರು ಹರಿಸ್ತಾ ಇದ್ದೀನಿ. ಇದು ನಾನು ಮಧುಸೂದನ್ ಸಾಯಿವರೆಗೂ ಅವರು ಆಶ್ರಮಕ್ಕೆ ಹಾಗೂ ನಾನು ಸನ್ಯಾಸಿ ಅಲ್ಲ, ನನಗೂ ಆಸೆ ಇದೆ. ನಾನು ಬಲಿಜ ಸಮುದಾಯದಲ್ಲಿ ಒಬ್ಬನೇ ಇರೋದ್ರಿಂದ ನನಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಸಿಗದೇ ಇದ್ರೂ ನನಗೆ ಬೇಜಾರಿಲ್ಲ, ಕೇಳಿದ್ದೀವಿ, ನಮ್ಮ ಧರ್ಮ. ನನ್ನ ಉಸ್ತುವಾರಿ ಸಚಿವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರು ಕೊಟ್ಟರು ಸಂತೋಷ, ಕಂಟಿನ್ಯೂ ಮಾಡಿದ್ರು. ಸುಬ್ಬಾರೆಡ್ಡಿ ಸಾಹೇಬ್ರು ಕೊಟ್ಟರು ಸಂತೋಷ, ಇಲ್ಲ ನಮ್ಮ ಸೀತಣ್ಣ ಸರ್ ಕೊಟ್ಟರು ಸಂತೋಷ. ಮಿನಿಸ್ಟರ್ ಅವರೇ ಕಂಟಿನ್ಯೂ ಆದರೆ ನಾನು ಸುಬ್ಬಾರೆಡ್ಡಿ ಸಾಹೇಬರು ಸಹಕರಿಸ್ತೀವಿ, ಸುಬ್ಬಾರೆಡ್ಡಿ ಸಾಹೇಬ್ರಿಗೆ ಸಿಕ್ಕಿದ್ರೆ ನಾನು ಮಿನಿಸ್ಟರ್ ಸಹಕರಿಸ್ತೀವಿ, ನನಗೆ ಸಿಕ್ಕಿದ್ರೆ ಅವರಿಬ್ರು ಸಹಕರಿಸ್ತಾರೆ, ಇಲ್ಲ ಸೀತಣ್ಣಗೆ ಸಿಕ್ಕಿದ್ರೆ ಅನ್ಕಂಡೀಷನಲಿ ಸಹಕರಿಸ್ತೀನಿ. ಯಾಕೆಂದರೆ ಸೀತಣ್ಣವರು MS Ramaiah ಅವ್ರ ಕುಟುಂಬದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಸೀತಣ್ಣವರು ಎಲಿಜಿಬಲ್ ಇದ್ದಾರೆ, ಅವ್ರಿಗೂ ಸಿಗಲಿ ಸಂತೋಷ. ನನಗೆ ಸಿಕ್ಕಿದ್ರು ಅವ್ರು ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ನಂಬಿದೆ. ನಾನು ಪ್ರಮಾಣ ವಚನ ಸ್ವೀಕರಿಸೋದಿಕ್ಕೋ ಇಲ್ಲ ನನ್ನ ಸ್ನೇಹಿತರ ಪ್ರಮಾಣ ವಚನಕ್ಕೋ ಅಂತ ಇನ್ನೊಂದು 15 ದಿನದಲ್ಲಿ ಡಿಸೈಡ್ ಆಗುತ್ತೆ. ಆದರೂ ದೈವಬಲ ನನ್ನ ಜೊತೆ ಇದೆ ಸರ್, ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ನಾನು CM ಬಗ್ಗೆ DCM ಬಗ್ಗೆ ಮಾತಾಡೋಷ್ಟು ಅರ್ಹತೆ ಯೋಗ್ಯತೆ ನನಗಿಲ್ಲ. ನನ್ನ ಅರ್ಹತೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅಂದರೆ KPCCL ಕಸ ಗುಡಿಸೋಷ್ಟು ಅರ್ಹತೆ ಅಷ್ಟೇ. ನಾನು ಇದನ್ನೇನು ಈಗೋ ಇಲ್ಲದೆ ಹೇಳ್ತೀನಿ. ಈ BJP ಅವ್ರಿಗೆ ಆರ್ ಅಶೋಕ್ ಅಣ್ಣ ಚೇರ್ ಮೇಲೆ ಸುನೀಲ್ ಅಣ್ಣ ಕಣ್ಣಾಕಿದ್ದಾರೆ, ಅವ್ರಿಗೆ ಅದು ಭಯ. ಇಲ್ಲಿ ವಿಜಯೇಂದ್ರ ಚೇರ್ ಮೇಲೆ ಸೋಮಣ್ಣ ಕಣ್ಣಾಕಿದ್ದಾರೆ, ಅದು ಅವ್ರಿಗೆ ಭಯ. ಆ ಚೇರ್ಗಳು ಉಳಿಸ್ಕೊಳ್ಳೋದಕ್ಕೆ ಟಾಪಿಕ್ ನಮ್ಮ ಕಡೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ CT Ravi ಅಣ್ಣವ್ರು ನಿಮ್ಮ ವಾಹಿನಿಯಲ್ಲಿ ಒಂದು ಮಾತು ಹೇಳಿದ್ರು, ಪ್ರದೀಪ್ ಈಶ್ವರ್ ಅವರು ರ್ಯಾಂಕ್ ಎಷ್ಟು ಕಾಂಗ್ರೆಸ್ ಅಲ್ಲಿ ಅಂತ. ನಂದು ಫಸ್ಟ್ ರ್ಯಾಂಕ್ ಅಣ್ಣ, ನಂದು ಫಸ್ಟ್ ರ್ಯಾಂಕ್ ಕಾಂಗ್ರೆಸ್ ಅಲ್ಲಿ, ನಿಮ್ಮ ರ್ಯಾಂಕ್ ಎಷ್ಟು ಅಂತ BJPಲಿ ರವಿ ಅಣ್ಣನಿಗೆ ಗೌರವದಿಂದ ಕೇಳಕ್ಕೆ ಇಷ್ಟಪಡ್ತೀನಿ.